ವ್ಯಾಪಾರಿ ಇದ್ದ. ಆ ಹಳ್ಳಿಯಲ್ಲಿ ಅವನು ಮಾತ್ರ ಆ ಕೆಲಸವನ್ನು ಮಾಡ್ತಿದ್ದ. ಇದಕ್ಕಾಗಿಯೇ ಮಟನ್ ಅಥವಾ ಚಿಕನ್ ಕೊಳ್ಳುವವರು ಅಕ್ಬರ್ನಲ್ಲಿಗೆ ಬರ್ತಿದ್ರು. ಆದ್ರೆ ಅಕ್ಬರ್ ಬಹಳ ಮೋಸಗಾರ. ಅವನು ಯಾವಾಗ್ಲೂ ತೂಕದಲ್ಲಿ ತಪ್ಪು ಮಾಡ್ತಿದ್ದ.
ಅಕ್ಬರ್ ಬಾಯ್, ನನಗೆ ಒಂದು ಕಿಲೋ ಮಟನ್ ಕೊಡಿ. ಓಹ್, ಏನು ವಿಷಯ ಮದನ್ ಭಾಯ್, ನೀವು ಇಂದು ತುಂಬಾ ಸಂತೋಷವಾಗಿದ್ದೀರಿ. ನಾನು ಇಂದು ಇಂಟರ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೆ, ಅದಕ್ಕಾಗಿ ಅಮ್ಮ ಮಟನ್ ಮಾಡುತ್ತಾ ಇದ್ದಾರೆ.
ಮದನ್ ಮಾಟನಲ್ಲಿದ್ದಾಗ ಅಕ್ಬರ್ ಕಡಿಮೆ ಮಟನ್ ತೂಕ ಮಾಡಿ ತಕ್ಷಣ ಕಟ್ಟಿಕೊಟ್ಟ. ಈ ರೀತಿ ಅಕ್ಬರ್ ಎಲ್ಲರಿಗೆ ಕಡಿಮೆ ಮಾಂಸವನ್ನು ಮಾರುತ್ತಿದ್ದ.
ಅಬ್ಬಾ, ಯಾರಿಗೂ ಗೊತ್ತಾಗಿಲ್ಲ ನಾನು ಈ ರೀತಿಯಾಗಿ ಹೆಚ್ಚು ಹಣವನ್ನು ಸಂಪಾದಿಸುವೆ.
ಒಂದು ದಿನ ಸೈನಿಕನೊಬ್ಬ ಅಕ್ಬರ್ ಹತ್ರ ಬಂದ.
ಅಕ್ಬರ್, ಮಂತ್ರಿ ಅವರು ನಾಳೆ ಬೆಳಿಗ್ಗೆ ಇಪ್ಪತ್ತೈದು ಕೆಜಿ ಮಟನ್ ಹೇಳಿದ್ದಾರೆ. ಇವು ಹಣ. ನಾಳೆ ಬೆಳಗ್ಗೆ ಮೊದಲು ಅವರಿಗೆ ಮನೆಯಲ್ಲಿ ಮಟನ್ ನೀಡಿ. ಸರಿ, ನಾನು ಕೊಡ್ತೀನಿ.
ಅಕ್ಬರ್ಗೆ ಅವನ ಅಭ್ಯಾಸವನ್ನು ಬಿಡಲು ಸಾಧ್ಯವಾಗಲಿಲ್ಲ. ಅವನು ಕೇವಲ ಇಪ್ಪತ್ತು ಕೆಜಿ ಮಟನ್ ತಡೆದು ಅವರ ಮನೆಗೆ ನೀಡಿದ್ದ.
ನೀನು ಅಕ್ಬರ್ಗೆ ಎಷ್ಟು ಕಿಲೋ ಮಟನ್ ತರಲು ಹೇಳಿದ್ದ?
ಇಪ್ಪತ್ತೈದು ಕೆಜಿ.
ಆದ್ರೆ ಈ ಮಟನ್ ಏಕೆ ಆಗುವಾಯ್ತು? ಕಳೆದ ಬಾರಿ ನಾನು ಪಕ್ಕ ಗ್ರಾಮ ಕಡೆಯಿಂದ ಇಪ್ಪತ್ತೈದು ಕೆಜಿ ಮಟನ್ ತಂದಿದ್ದೆ, ಅವಾಗ ಜಾಸ್ತಿ ಬಂದಿತ್ತು. ಈ ಬಾರಿ ಏನಾಯ್ತು? ಬಾಣಸಿಗೆ ಈ ಬಾರಿ ಏನಾದ್ರೂ ಮಟನ್ ಮಾಯ ಮಾಡಿದಾನ? ಹೋಗಿ ಅಡಿಗೆಯವರನ್ನು ಕರಿ.
ಅಯ್ಯ ಹೇಳಿ. ಬಾಬು, ಕಾಲದ ಬಾರಿ ಮಟನ್ ಉಳಿದೋಗಿತ್ತು, ಆದ್ರೆ ಈ ಬಾರಿ ಏನಾಯ್ತು? ಮಟನ್ ಏಕೆ ಕಡಿಮೆ ಆಯ್ತು? ಇಲ್ಲ ಇಲ್ಲ ಸರ್, ನೀವು ಕೊಟ್ಟಿದ್ದೇ ಮಟನ್ ಮಾಡಿದ್ದೇನೆ, ಕೊಟ್ಟದ್ದನ್ನು ನಾನು ಮಾಡಿದ್ದೇನೆ, ಇದರಲ್ಲಿ ನಾನು ಯಾವ ತಪ್ಪಿಲ್ಲ.
ಹ್ಮ್ ಸರಿ, ಹಾಗಾದ್ರೆ ಈ ಕೆಲಸವನ್ನು ಅಕ್ಬರೇ ಖಂಡಿತವಾಗಿಯೂ ಮಾಡಿರುತ್ತಾನೆ. ಅಕ್ಬರನ್ನು ಕರೀರಿ.
ಆಗ ಅಕ್ಬರ್ ಬಂದನು.
ಅಕ್ಬರ್, ನೀವು ನನಗೆ ಮೋಸ ಮಾಡಿದಿರಿ. ಇದಕ್ಕಾಗಿ ನಿಮ್ಗೆ ಖಂಡಿತ ಶಿಕ್ಷೆಯಾಗುತ್ತದೆ.
ಇಲ್ಲ ಸರ್, ದಯವಿಟ್ಟು ನನಗೆ ಕ್ಷಮಿಸಿ, ನಾನು ಅದನ್ನು ಮತ್ತೆ ಪುನರಿಸುವುದಿಲ್ಲ.
ಆದ್ರೆ ಮಂತ್ರಿ ಅವರು ಅಕ್ಬರ್ ಮಾತನ್ನು ಕೇಳಲಿಲ್ಲ. ಅಕ್ಬರ್ನನ್ನು ಜೈಲಿನಲ್ಲಿ ಬಂಧಿಸಲಾಯಿತು. ನೀತಿ: ಮೋಸಗಾರರು ಯಾವಾಗ್ಲೂ ಸಿಕ್ಕಾಕಿಕೊಳ್ಳುತ್ತಾರೆ. ಮಾಯಾ ಬಾಳೆಹಣ್ಣು. ಒಬ್ಬ ಹಣ್ಣು ಮಾರಾಟಗಾರ ಇದ್ದ. ಅವನ ಹೆಸರು ಚಂದು. ಅವನು ತನ್ನ